ನಮಸ್ಕಾರ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡಬೇಕು ಅಂತಾರೆ. ಕಷ್ಟಪಟ್ಟು ಉದ್ಯೋಗ ವ್ಯಾಪಾರ ಈ ಕಲಿಯುಗದಲ್ಲಿ ಮಾಡಿದರೂ ದುಡ್ಡಿನ ಸಮಸ್ಯೆಗಳು ಯಾಕೆ ಬರ್ತಿದೆ ಜನಗಳಿಗೆ? ಹಣಕಾಸಿನ ಸಮಸ್ಯೆ ಯಾಕೆ ಬರ್ತಿದೆ? ಸಾಲ ಬಾಧೆ ಸಮಸ್ಯೆಗಳು ಯಾಕೆ ಬರ್ತಿದೆ? ಯಾಕೆಂದರೆ ಸ್ವಯಂಕೃತ ಅಪರಾಧಗಳು ಜಾಸ್ತಿ ಮಾಡ್ಕೊತಿದ್ದಾರೆ. ಹಂಗಾಗಿ ದುಡ್ಡಿನ ಸಮಸ್ಯೆಗಳು ಜಾಸ್ತಿ ಬರ್ತಿದೆ, ಹಣಕಾಸಿನ ಸಮಸ್ಯೆಗಳು ಸಾಲ ಬರ್ತಿದೆ, ಅತಿಯಾದ ಆಸೆ, ವ್ಯಾಮೋಹ, ಹಿಂಗಾಗಿ ವಿಪರೀತ ದುಡ್ಡಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ಸಂಘದಲ್ಲಿ ಸಾಲ, ಕೈ ಸಾಲ, ಲೋನುಗಳು, ಬ್ಯಾಂಕ್ ಲೋನುಗಳು, ಈ ಥರ ಅಲ್ಲಿ ಇಲ್ಲಿ ಇಲ್ಲಿ ಸಾಲಗಳು ಎತ್ತುತ್ತಿರ್ತಾರೆ. ಎಷ್ಟು ದುಡ್ಡು ಬಂದರೂ ಕಡಿಮೆ ಆಗ್ತಿದೆ ಮನುಷ್ಯನಿಗೆ. ಯಾಕೆ ದುಡ್ಡಿನ ದೋಷ, ಯಾಕೆ ಹಣದ ದೋಷ, ಯಾಕೆ ಲಕ್ಷ್ಮೀ ದೋಷ? ಇದನ್ನು ಮತ್ತೆ ನಿವಾರಣೆ ಮಾಡ್ಕೊಳೋದು ಹೇಗೆ ಅಂದರೆ, ಸಂಜೆ ಗೋಧೂಳಿ ಲಗ್ನದಲ್ಲಿ, ಗೋಧೂಳಿ ಸಮಯದಲ್ಲಿ, ತಥಾಸ್ತು ದೇವತೆಗಳ ಸಂಚಾರದಲ್ಲಿ ಸಂಜೆ 5ರಿಂದ 6, 6:30 ಒಳಗಡೆ, 5ರಿಂದ 6, 6:30 ಒಳಗಡೆ ನಾನು ಶ್ರೀಮಂತನಾಗ್ತೀನಿ, ನಾನು ರಿಚ್ ಆಗ್ತೀನಿ, ನನಗೆ ದುಡ್ಡಿನ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ, ಕಷ್ಟಗಳೆಲ್ಲ ಕರಗಿ ನೀರಾಗೋಗುತ್ತೆ. ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, I am rich, I am rich ಅಂತ ಹೇಳ್ತಾ ಬನ್ನಿ. ಪ್ರತಿದಿನ ಸಂಜೆ ತಥಾಸ್ತು ದೇವತೆಗಳ ಸಂಚಾರದ ಸಮಯದಲ್ಲಿ, ಗೋಧೂಳಿ ಲಗ್ನ, ಗೋಧೂಳಿ ಸಮಯದಲ್ಲಿ ಇದನ್ನು ತಂತ್ರನ, ಈ ಮಂತ್ರನ ಹೇಳ್ತಾ ಬರಬೇಕು. ಅರ್ಥ ಆಯ್ತಾ? ಅದಕ್ಕೆ ನಿಮ್ಮ ನಿಮ್ಮ ಜಾತಕಗಳು ಚೆಕ್ ಮಾಡಿಸ್ಕೊಂಡಾಗೆ ಗೊತ್ತಾಗುತ್ತೆ ದುಡ್ಡಿದೆಯೋ ದುಡ್ಡಿಲ್ಲೋ ಅಂತ. ದಶಾಭುಕ್ತಿಗಳೇ ಹೇಳ್ತಾ ಹೋಗುತ್ತೆ. ಯಾವುದೇ ಗ್ರಹದ ದಶಾ ನಡೀಲಿ, ಎಸ್ಪೆಷಲಿ ಗ್ರಹದಲ್ಲಿ, ನಕ್ಷತ್ರದಲ್ಲಿ, ದಶದಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 9ನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿದ್ದರೆ ಮಾತ್ರ ದುಡ್ಡು, ಸಿಕ್ಕಾಬಟ್ಟೆ ದುಡ್ಡು, ಏರಳವಾಗಿ ದುಡ್ಡು ಕೊಡ್ತಾ ಹೋಗುತ್ತೆ. ಈ ಒಂದು ತಂತ್ರ ಮಂತ್ರ ಮಾಡ್ತಾ ಬನ್ನಿ, ಇದು ಶಾಶ್ವತ ಪರಿಹಾರ ಹಣದ ದೋಷಕ್ಕೆ, ದುಡ್ಡಿನ ದೋಷಕ್ಕೆ, ಲಕ್ಷ್ಮೀ ದೋಷಕ್ಕೆ. ನಮಸ್ಕಾರ.